Heil Giorgia Meloni! Heil Giorgia Meloni!
Fascism ವಿರುದ್ಧ ಮಹಿಳೆಯರ ಅರೆಬೆತ್ತಲೆ ಪ್ರತಿಭಟನೆ. ಈಗ ಎಲ್ಲರೂ ಫ್ಯಾಸಿಸ್ಟ್ ಆಗಿರೋದು ಯಾಕೆ? ಅಧಿಕಾರದಾಹಿ ಹುಚ್ಚರ ಪ್ರಾಬಲ್ಯಕ್ಕೆ ಸಿಲುಕಿದ ಈ ಭೂಮಿ. ನಮಸ್ಕಾರ. ಜಗತ್ತಿನಾದ್ಯಂತ ಫ್ಯಾಸಿಸಂ ವಿಸ್ತರಣೆ ಆಗ್ತಾ ಇರೋದರ ವಿರುದ್ಧ ಹಲವಾರು ಮಹಿಳೆಯರು ಮೇಲುಡುಪನ್ನ ಧರಿಸದೇನೆ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಅಂತಾರಾಷ್ಟ್ರೀಯ ದುಡಿಯುವ ಮಹಿಳಾ ದಿನದಂದು ಫ್ಯಾಸಿಸಂ ವಿರುದ್ಧ ಪ್ರತಿರೋಧವನ್ನ ದಾಖಲು ಮಾಡಿದ್ದಾರೆ. ಪ್ಯಾರಿಸ್ನಲ್ಲಿ ಸಕ್ರಿಯವಾಗಿರೋ ಫಿಮೆನ್ ಸಂಘಟನೆಯ ಕಾರ್ಯಕರ್ತೆಯರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಫ್ಯಾಸಿಸ್ಟ್ ವೈರಸ್ ಎಂಬ ಬರಹ ಮತ್ತು ಸ್ವಸ್ತಿಕ್ ಚಿಹ್ನೆ ಹಾಗೂ ಅಮೆರಿಕ ಮತ್ತು ರಷ್ಯಾ ಧ್ವಜಗಳನ್ನ ತಮ್ಮ ಎದೆಯ ಮೇಲೆ ಬರೆದುಕೊಂಡು ಮೇಲುಡುಪನ್ನ ಧರಿಸದೇ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಿದ್ದಾರೆ. ನಮ್ಮದು ಸ್ತ್ರೀವಾದಿ ಯುರೋಪ್, ಫ್ಯಾಸಿಸ್ಟ್ ಯುರೋಪ್ ಅಲ್ಲ ಅಂತ ಘೋಷಣೆಯನ್ನ ಕೂಗಿದ್ದಾರೆ. ಫಿಮೆನ್ ಅಧಿಕೃತ ಇನ್ಸ್ಟಾಗ್ರಾಂ ಪುಟದಲ್ಲಿ Heil Musk, Heil Trump, Heil Putin. ಅಂತಾರಾಷ್ಟ್ರೀಯವಾಗಿ ಯುರೋಪ್ ಮತ್ತು ಅಮೆರಿಕ ಈ ಎರಡರಲ್ಲೂ ಪ್ರತಿಗಾಮಿ ಆಕ್ರಮಣಗಳು ಹೆಚ್ಚುತ್ತಾ ಇದ್ದಾವೆ. ಜಗತ್ತನ್ನ ಫ್ಯಾಸಿಸಂ ಆವರಿಸ್ಕೊಳ್ತಾ ಇದೆ. ಈ ಫ್ಯಾಸಿಸಂ ವಿರುದ್ಧ ಮಹಿಳಾ ಹಕ್ಕುಗಳಿಗಾಗಿ ನಲವತ್ತು ಫಿಮೆನ್ ಕಾರ್ಯಕರ್ತೆಯರು ಮಿಲಿಟರಿ ಕ್ಯಾಪ್ಗಳನ್ನು ಧರಿಸಿ ಮಾರ್ಚ್ ಎಂಟರಂದು ಪ್ರತಿಭಟನೆಯನ್ನ ನಡೆಸಿದ್ದಾರೆ ಅಂತ ಪೋಸ್ಟ್ ಮಾಡಿದೆ. ಎರಡು ದೈತ್ಯ ಮಿಲಿಟರಿ ಶಕ್ತಿಗಳಾದ ಅಮೆರಿಕ ಮತ್ತು ರಷ್ಯಾ ತಮ್ಮ ಪ್ರಾಬಲ್ಯವನ್ನ ಪ್ರತಿಪಾದಿಸ್ತಾ ಇದ್ದಾವೆ. ಹಿಂಸಾತ್ಮಕ ಮತ್ತು ತಾರತಮ್ಯದ ಧೋರಣೆಗಳ ಮೂಲಕ ಭೌಗೋಳಿಕ ರಾಜಕೀಯವನ್ನ ವಿಷಕಾರಿಯಾಗಿ ಬದಲಿಸ್ತಾ ಇದೆ. ಒಂದು ಕಡೆ ಉಕ್ರೇನ್ನಲ್ಲಿ ಹತ್ಯಾಕಾಂಡ, ಮತ್ತೊಂದು ಕಡೆ ದಬ್ಬಾಳಿಕೆ ಮತ್ತು ಬೆದರಿಕೆಗಳು ನಡೀತಾ ಇದೆ. ಭೂಗ್ರಹ ಹಣ ಮತ್ತು ಅಧಿಕಾರದ ಗೀಳು ಹೊಂದಿರೋ ಇಬ್ಬರು ಅಧಿಕಾರದಾಯಿ ಹುಚ್ಚರ ಪ್ರಾಬಲ್ಯಕ್ಕೆ ಸಿಲುಕಿದೆ ಅಂತ ಈ ಫೇಮೆನ್ ಹೇಳಿದೆ. ಟ್ರಂಪ್ ಆಡಳಿತ ಸರ್ಕಾರಿ ವೆಬ್ಸೈಟ್ಗಳಿಂದ ಮಹಿಳೆಯರು ಕ್ವೀರ್ ಮತ್ತು ಗೇ ಪದಗಳನ್ನು ಅಳಿಸಿ ಹಾಕ್ತಾ ಇದೆ. ಗರ್ಭಪಾತದ ಹಕ್ಕನ್ನ ವ್ಯವಸ್ಥಿತವಾಗಿ ದುರ್ಬಲಗೊಳಿಸಲಾಗಿದೆ. ನಾಲ್ಕು ಯು ಎಸ್ ರಾಜ್ಯಗಳಾದ ನೆವಾಡಾ, ಅರಿಝೋನಾ, ಮೊಂಟಾನಾ ಹಾಗೂ ಮಿಸೌರಿಯಲ್ಲಿ ಗರ್ಭಪಾತದ ಹಕ್ಕನ್ನ ನಿಷೇಧ ಮಾಡಲಾಗಿದೆ. ಪ್ರತಿಗಾಮಿ ವ್ಯಾಪಾರಿ ವ್ಯಕ್ತಿ ಟ್ರಂಪ್ ಆಯ್ಕೆ ಮತ್ತು ಮಾಧ್ಯಮಗಳಲ್ಲಿ ಪುರುಷ ಪ್ರಭುತ್ವದ ವಾಕ್ಚಾತುರ್ಯ ಹಿಂಸಾತ್ಮಕ ಮತ್ತು ವಿಷಕಾರಿ ಪ್ರಕ್ರಿಯೆಯನ್ನು ಪ್ರತಿಬಿಂಬಿಸುತ್ತೆ ಅಂತ ಹೇಳಿದೆ. ಫಿಮೆನ್ ಸಂಘಟನೆ ಅಂತಾರಾಷ್ಟ್ರೀಯ ಮಹಿಳಾ ಚಳುವಳಿಯ ಭಾಗ ಅಂತ ಗುರುತಿಸಿಕೊಂಡಿದೆ. ಇದು ಎಕ್ಸ್ಟ್ರೀಮಿಸಂ ಎಂಬ ವಾದವನ್ನ ಪ್ರತಿಪಾದಿಸುತ್ತೆ. ಅವ್ರ ಪ್ರಕಾರ ಎಕ್ಸ್ಟ್ರೀಮಿಸಂ ಅಂದ್ರೆ ಪಿತೃಪ್ರಭುತ್ವದ ವಿರುದ್ಧ ದಂಗೆ ಏಳೋದು. ಎಕ್ಸ್ಟ್ರೀಮಿಸಂ ಶೈಲಿ ಸ್ತ್ರೀ ಲೈಂಗಿಕತೆ ಕುರಿತಾದ ಪಿತೃಪ್ರಭುತ್ವದ ಧೋರಣೆಯನ್ನ ಹೊಡೆದುರುಳಿಸೋದು ಮಾರ್ಗ ಆಗಿದೆ. ಪಿತೃಪ್ರಭುತ್ವ ಸಂಸ್ಕೃತಿಯ ಅಡಿಪಾಯವನ್ನ ದುರ್ಬಲಗೊಳಿಸೋ ಪ್ರಭಾವಶಾಲಿ ಅಸ್ತ್ರ ಆಗಿದೆ ಅಂತ ಈ ಫಿಮೆನ್ ಹೇಳುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.